ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾವು July 2, 3 ಮತ್ತು 4ರ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಇಲ್ಲಿ ಪಟ್ಟಿ ಮಾಡಲಾದಂತಹ ಎಲ್ಲ ವಿಷಯಗಳ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಈ ಎಲ್ಲ ವಿಷಯಗಳು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತಿ ಉಪಯುಕ್ತವಾಗಲಿವೆ. ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ವೀಕ್ಷಿಸಿ. ಮೊದಲನೇದಾಗಿ ಪ್ರಾಣಿ ಮತ್ತು ಸಸ್ಯ ಅನ್ವೇಷಣೆಗಳು 2024, Animal and Plant Discoveries 2024. ಹೊಸ ಪ್ರಾಣಿ ಮತ್ತು ಸಸ್ಯ ಆವಿಷ್ಕಾರಗಳು, ಹೊಸ ದಾಖಲೆಗಳ ವಿವರಗಳನ್ನು ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರು ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ. ಪ್ರಾಣಿಗಳ ಪರಿಶೋಧನೆ ಮತ್ತು ಸಂಶೋಧನೆಗಾಗಿ ದೇಶದ ಪ್ರಮುಖ ಸಂಸ್ಥೆಯಾದ ಜುವಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಪ್ರತಿ ವರ್ಷ ಪ್ರಾಣಿಗಳ ಹೊಸ ಆವಿಷ್ಕಾರಗಳನ್ನು ವಿವರಿಸುವ ಪ್ರಾಣಿ ಅನ್ವೇಷಣೆಗಳನ್ನು ಪ್ರಕಟಿಸುತ್ತದೆ. ಅದೇ ರೀತಿ ಸಸ್ಯ ಸಂಶೋಧನೆ ಮತ್ತು ವರ್ಗೀಕರಣಕ್ಕೆ ಸಂಬಂಧಿಸಿದ ದೇಶದ ಪ್ರಮುಖ ಸಂಸ್ಥೆಯಾದ ಬಾಟನಿಕಲ್ ಸರ್ವೆ ಆಫ್ ಇಂಡಿಯಾ ಪ್ರತಿ ವರ್ಷ ಸಸ್ಯಗಳ ಹೊಸ ಆವಿಷ್ಕಾರಗಳನ್ನು ವಿವರಿಸುವ ಸಸ್ಯ ಅನ್ವೇಷಣೆಗಳನ್ನು ಪ್ರಕಟಿಸುತ್ತದೆ. 2024ರಲ್ಲಿ ಭಾರತವು ತನ್ನ ಪ್ರಾಣಿ ಸಂಕುಲಕ್ಕೆ 683 ಹೊಸ ಪ್ರಭೇದಗಳನ್ನು ಸೇರಿಸಿದೆ. ಅದೇ ರೀತಿ 433 ಟ್ಯಾಕ್ಸಾ ಸಸ್ಯವರ್ಗವನ್ನ ಸೇರಿಸಿದೆ. 2024ರಲ್ಲಿ ಗರಿಷ್ಠ ಸಂಖ್ಯೆಯ ಪ್ರಾಣಿಗಳ ಹೊಸ ಆವಿಷ್ಕಾರಗಳು 101 ಜಾತಿಗಳೊಂದಿಗೆ ಕೇರಳದಿಂದ ದಾಖಲಾಗಿವೆ. ನಂತರ ಕರ್ನಾಟಕದಲ್ಲಿ 82, ತಮಿಳುನಾಡಿನಲ್ಲಿ 63 ಆವಿಷ್ಕಾರಗಳನ್ನು ದಾಖಲಿಸಲಾಗಿದೆ. ಸಸ್ಯ ಸಂಶೋಧನೆಗಳ ವಿಷಯದಲ್ಲಿ ಅತಿ ಹೆಚ್ಚು ಸಸ್ಯವರ್ಗ ಪತ್ತೆಯಾಗಿರುವುದು ಕೇರಳದಲ್ಲಿ 58 ಜಾತಿಗಳೊಂದಿಗೆ ಕೇರಳದಿಂದ ಸಸ್ಯವರ್ಗ ದಾಖಲಾಗಿದೆ. ನಂತರದ ಸ್ಥಾನಗಳಲ್ಲಿ ಮಹಾರಾಷ್ಟ್ರ 45, ಉತ್ತರಾಖಂಡ್ 40 ಆವಿಷ್ಕಾರಗಳು ದಾಖಲಾಗಿವೆ. Next INS Tabar. ಇತ್ತೀಚೆಗೆ ಓಮನ್ ಕೊಲ್ಲಿಯಲ್ಲಿ ತೈಲ ಹಡಗಿನಲ್ಲಿ ಬೆಂಕಿ ಕಾಣಿಸಿಕೊಂಡ ನಂತರ ಭಾರತೀಯ ನೌಕಾಪಡೆಯ INS Tabar ಸಿಬ್ಬಂದಿಯನ್ನು ರಕ್ಷಿಸಲು ತ್ವರಿತವಾಗಿ ಕಾರ್ಯನಿರ್ವಹಿಸಿತು. INS Tabar ಇದು ಭಾರತೀಯ ನೌಕಾಪಡೆಯ ಮೂರನೇ ತಲ್ವಾರ್ ವರ್ಗದ ಯುದ್ಧ ನೌಕೆಯಾಗಿದೆ. ಇದನ್ನ ರಷ್ಯಾದಲ್ಲಿ ನಿರ್ಮಿಸಲಾಗಿದೆ. INS Tabar ಭಾರತೀಯ ನೌಕಾಪಡೆಯ ಆರಂಭಿಕ ರಹಸ್ಯ ಯುದ್ಧ ನೌಕೆಗಳಲ್ಲಿ ಒಂದಾಗಿದೆ. ಇದು ಪಶ್ಚಿಮ ನೌಕಾ ಕಮಾಂಡ್ನೊಳಗೆ ಮುಂಬೈನಲ್ಲಿರುವ ವೆಸ್ಟರ್ನ್ ಫ್ಲೀಟ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. INS Tabar ಯಾವ ವರ್ಗಕ್ಕೆ ಸೇರಿದ ಯುದ್ಧ ನೌಕೆಯಾಗಿದೆ? ಮೂರನೇ ತಲ್ವಾರ್ ವರ್ಗದ ಯುದ್ಧ ನೌಕೆಯಾಗಿದೆ.
INS ತಬರನ್ನ ಎಲ್ಲಿ ನಿರ್ಮಿಸಲಾಗಿದೆ? ರಷ್ಯಾದಲ್ಲಿ ನಿರ್ಮಿಸಲಾಗಿದೆ. ನೆಕ್ಸ್ಟ್, ಬಾಹ್ಯಾಕಾಶ ಆಧಾರಿತ ಕಣ್ಗಾವಲು ಕಾರ್ಯಕ್ರಮ 3, ಸ್ಪೇಸ್ ಬೇಸ್ಡ್ ಸರ್ವೇಲೆನ್ಸ್ ಪ್ರೋಗ್ರಾಮ್ 3. ಕೇಂದ್ರ ಸರ್ಕಾರ ಇತ್ತೀಚೆಗೆ SBS 3 ಕಾರ್ಯಕ್ರಮದ ಅಡಿಯಲ್ಲಿ 52 ಮೀಸಲಾದ ಕಣ್ಗಾವಲು ಉಪಗ್ರಹಗಳ ಉಡಾವಣೆಯನ್ನು ತ್ವರಿತಗೊಳಿಸಲು ಆದೇಶಿಸಿದೆ. ಮುಂದಿನ ದಶಕದಲ್ಲಿ ಮುಂದಿನ ಪೀಳಿಗೆಯ ಉಪಗ್ರಹಗಳನ್ನು ಅಭಿವೃದ್ಧಿಪಡಿಸಲು ಪ್ರಧಾನಿ ನೇತೃತ್ವದ ಭದ್ರತೆಯ ಸಂಪುಟ ಸಮಿತಿಯು ಅಕ್ಟೋಬರ್ 2023ರಲ್ಲಿ ಇದನ್ನು ಅನುಮೋದಿಸಿತು. ಇದು ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದಿಂದ 21 ಉಪಗ್ರಹಗಳ ನಿರ್ಮಾಣ ಮತ್ತು ಉಡಾವಣೆಯನ್ನು ಒಳಗೊಂಡಿರುತ್ತದೆ. 3 ಖಾಸಗಿ ಕಂಪನಿಗಳಿಂದ 31 ಉಪಗ್ರಹಗಳನ್ನು ಒಳಗೊಂಡಿದೆ. ಒಟ್ಟಾರೆಯಾಗಿ 52 ಉಪಗ್ರಹಗಳು. ಮೊದಲ ಉಪಗ್ರಹವನ್ನು ಏಪ್ರಿಲ್ 2026ರ ವೇಳೆಗೆ ಉಡಾವಣೆ ಮಾಡುವ ನಿರೀಕ್ಷೆ ಇದ್ದು, 2029ರ ಅಂತ್ಯದ ವೇಳೆಗೆ ಪೂರ್ಣ ಉಪಗ್ರಹ ಸಮೂಹವನ್ನು ಪೂರ್ಣಗೊಳಿಸುವ ಗುರಿಯನ್ನ ಹೊಂದಿದೆ. SBS 3 ಹೆಚ್ಚಿನ ರೆಸಲ್ಯೂಷನ್ ಮತ್ತು ಕಡಿಮೆ ಪುನರ್ವಿಮರ್ಶೆ ಸಮಯದಲ್ಲಿ ಚೀನಾ, ಪಾಕಿಸ್ತಾನ್ ಮತ್ತು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಕಣ್ಗಾವಲು ಮಾಡುವುದನ್ನು ಉದ್ದೇಶವಾಗಿ ಹೊಂದಿದೆ. ಇದು ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳಿಗೆ ಪ್ರತಿಕೂಲ ಪ್ರದೇಶದೊಳಗೆ ವಾಯುನೆಲೆಗಳು, ನೆಲೆಗಳು ಮತ್ತು ವೇದಿಕೆ ಪ್ರದೇಶಗಳು ಸೇರಿದಂತೆ ಶತ್ರುಗಳ ಚಲನವಲನಗಳನ್ನು ಮೇಲ್ವಿಚಾರಣೆ ಮಾಡಲು ಅನುವು ಮಾಡಿಕೊಡುತ್ತದೆ. ಈ ಹೊಸ ಉಪಗ್ರಹಗಳು AI ಅನ್ನು ಬಳಸಿಕೊಳ್ಳುತ್ತವೆ ಮತ್ತು ಪರಸ್ಪರ ಸಂವಹನ ನಡೆಸಲು ಸಾಧ್ಯವಾಗುತ್ತದೆ. ಹೀಗಾಗಿ ಜಿಯೋ ಇಂಟೆಲಿಜೆನ್ಸ್ ಅನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಸಂಗ್ರಹಿಸುತ್ತವೆ. ಈ ಯೋಜನೆಯ ನಿರ್ಣಾಯಕ ಅಂಶವೆಂದರೆ ಸಣ್ಣ ಉಪಗ್ರಹ ಉಡಾವಣಾ ವಾಹನ ತಂತ್ರಜ್ಞಾನವನ್ನು ಇಸ್ರೋದಿಂದ ಖಾಸಗಿ ಕಂಪನಿಗಳಿಗೆ ವರ್ಗಾಯಿಸುವುದು. ಇದು ತುರ್ತು ಸಂದರ್ಭಗಳಲ್ಲಿ ತ್ವರಿತ ಉಪಗ್ರಹ ಉಡಾವಣೆಗೆ ಅನುವು ಮಾಡಿಕೊಡುತ್ತದೆ. ಈ ಉಪಗ್ರಹಗಳು ಭೂಮಿಯ ಕೆಳಮಟ್ಟದ ಮತ್ತು ಭೂಸ್ಥಿರ ಕಕ್ಷೆಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ, ಸಮಗ್ರ ವ್ಯಾಪ್ತಿಯನ್ನು ಒದಗಿಸುತ್ತವೆ. ಚಲನ ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ವ್ಯವಸ್ಥೆಗಳು ಸೇರಿದಂತೆ ಚೀನಾದ ಮುಂದುವರೆದ ಉಪಗ್ರಹ ವಿರೋಧಿ ಸಾಮರ್ಥ್ಯಗಳನ್ನು ಎದುರಿಸುತ್ತವೆ. SBS 3ನ ಯೋಜನಾ ವೆಚ್ಚವು 26,968 ಕೋಟಿ ರೂಪಾಯಿಗಳು ಎಂದು ನಿಗದಿಪಡಿಸಲಾಗಿದೆ. ರಕ್ಷಣಾ ಸಚಿವಾಲಯದ ಇಂಟಿಗ್ರೇಟೆಡ್ ಡಿಫೆನ್ಸ್ ಸ್ಟಾಫ್ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ರಕ್ಷಣಾ ಬಾಹ್ಯಾಕಾಶ ಸಂಸ್ಥೆ ಈ ಯೋಜನೆಯನ್ನು ಮುನ್ನಡೆಸುತ್ತಿದೆ. 2019ರಲ್ಲಿ ರಚನೆಯಾದ DSA ರಕ್ಷಣಾ ಬಾಹ್ಯಾಕಾಶ ಸಂಸ್ಥೆ ಇಂಟಿಗ್ರೇಟೆಡ್ ಸ್ಪೇಸ್ ಸೆಲ್ ಅನ್ನು ಬದಲಾಯಿಸಿತು. ಈಗ ಭಾರತದ ಮಿಲಿಟರಿ ಬಾಹ್ಯಾಕಾಶ ಕಾರ್ಯಾಚರಣೆಗಳನ್ನು ನೋಡಿಕೊಳ್ಳುತ್ತದೆ.
ನೆಕ್ಸ್ಟ್, ವಂಡನ್ ಮಣ್ಣಿನ ಜ್ವಾಲಾಮುಖಿ, ವಂಡನ್ ಮಡ್ ವ್ಯಾಲ್ಕನೋ. ಇದು ತೈವಾನ್ನಲ್ಲಿ ಇತ್ತೀಚೆಗೆ ಸ್ಫೋಟಗೊಂಡಿದೆ. ಈ ಸ್ಫೋಟದ ನಂತರ ಗುಳ್ಳೆಗಳಂತಹ ಮಣ್ಣನ್ನ ಗಾಳಿಯಲ್ಲಿ ಈ ಜ್ವಾಲಾಮುಖಿಯು ಕಳುಹಿಸಿದೆ. ಮಣ್ಣಿನ ಜ್ವಾಲಾಮುಖಿಯು ಮಣ್ಣು ಮತ್ತು ಜೇಡಿಮಣ್ಣಿನ ಸಣ್ಣ ಕೋನ್ ಆಗಿದ್ದು ಸಾಮಾನ್ಯವಾಗಿ ಕೆಲವು ಮೀಟರ್ಗಳಿಗಿಂತ ಕಡಿಮೆ ಎತ್ತರವಿರುತ್ತದೆ. ಇದು ಉತ್ತಮವಾದ ಕೆಸರಿನೊಂದಿಗೆ ಬೆರೆಸಿದ ಬಿಸಿ ನೀರಿನಿಂದ ರೂಪುಗೊಳ್ಳುತ್ತದೆ. ಇದು ಲಾವಾದಂತೆ ನಿಧಾನವಾಗಿ ಹರಿಯುತ್ತದೆ ಅಥವಾ ಜ್ವಾಲಾಮುಖಿ ಅನಿಲ ಮತ್ತು ಕುದಿಯುವ ನೀರಿನಿಂದ ಕಾರಂಜಿಯಂತೆ ಸಿಡಿಯುತ್ತದೆ. ಕುಳಿಗಳು ಆಳವಿಲ್ಲದವು ಮತ್ತು ಮಣ್ಣನ್ನು ಮತ್ತೆ ಮತ್ತೆ ಹೊರಸೂಸುತ್ತವೆ. ಸುಲಭವಾಗಿ ಸವೆದು ಹೋಗುವ ಶಂಕುಗಳನ್ನು ಪುನರ್ನಿರ್ಮಿಸುತ್ತವೆ. ಮಣ್ಣಿನ ಗುಮ್ಮಟಗಳು ಅಥವಾ ಸೆಡಿಮೆಂಟರಿ ಜ್ವಾಲಾಮುಖಿಗಳು ಎಂದು ಕರೆಯಲ್ಪಡುವ ಮಣ್ಣಿನ ಜ್ವಾಲಾಮುಖಿಗಳು ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಸಾರಜನಕದಂತಹ ಅನಿಲಗಳನ್ನು ಹೆಚ್ಚಾಗಿ ಉಪ್ಪು ಅಥವಾ ಆಮ್ಲೀಯ ನೀರಿನೊಂದಿಗೆ ಬಿಡುಗಡೆ ಮಾಡುತ್ತವೆ. ಮಣ್ಣಿನ ಜ್ವಾಲಾಮುಖಿ, ವಂಡನ್ ಮಣ್ಣಿನ ಜ್ವಾಲಾಮುಖಿ ಇತ್ತೀಚೆಗೆ ತೈವಾನ್ನಲ್ಲಿ ಸ್ಫೋಟಗೊಂಡಿದೆ. ಈ ಮಣ್ಣಿನ ಜ್ವಾಲಾಮುಖಿಗಳು ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಸಾರಜನಕದಂತಹ ಅನಿಲಗಳನ್ನು ಉಪ್ಪು ಅಥವಾ ಆಮ್ಲೀಯ ನೀರಿನೊಂದಿಗೆ ಬಿಡುಗಡೆ ಮಾಡುತ್ತವೆ. Next, Global Observing Satellite for Greenhouse Gases and Water Cycle. ಇದು ಜಪಾನ್ಗೆ ಸಂಬಂಧಪಟ್ಟಂತಹ ಒಂದು ಉಪಗ್ರಹವಾಗಿದೆ. ಜಪಾನ್ ತನೆಗಾಶಿಮಾ ಬಾಹ್ಯಾಕಾಶ ಕೇಂದ್ರದಿಂದ ಹಸಿರುಮನೆ ಅನಿಲಗಳು ಮತ್ತು ಜಲಚಕ್ರಕ್ಕಾಗಿ ಜಾಗತಿಕ ವೀಕ್ಷಣಾ ಉಪಗ್ರಹವನ್ನು ಉಡಾವಣೆ ಮಾಡಿತು. ಗೋಸ್ಯಾಟ್ GW ಎಂಬುದು ಜಪಾನಿನ ಏರೋಸ್ಪೇಸ್ ಎಕ್ಸ್ಪ್ಲೋರೇಷನ್ ಏಜೆನ್ಸಿ ಅಭಿವೃದ್ಧಿಪಡಿಸಿದ ಭೂ ವೀಕ್ಷಣಾ ಉಪಗ್ರಹವಾಗಿದೆ. ಇದನ್ನು H2A rocket ಬಳಸಿ ಉಡಾವಣೆ ಮಾಡಲಾಗಿದೆ. ಹಸಿರುಮನೆ ಅನಿಲಗಳ ಜಾಗತಿಕ ಸರಾಸರಿ ಸಾಂದ್ರತೆಯನ್ನು ಮೇಲ್ವಿಚಾರಣೆ ಮಾಡುವುದು, ರಾಷ್ಟ್ರೀಯ ಮಾನವಜನ್ಯ ಹಸಿರುಮನೆ ಅನಿಲಗಳ ಹೊರಸೂಸುವಿಕೆ ದಾಸ್ತಾನುಗಳನ್ನು ಪರಿಶೀಲಿಸುವುದು, ಮೆಗಾಸಿಟಿಗಳು ಮತ್ತು ವಿದ್ಯುತ್ ಸ್ಥಾವರಗಳಂತಹ ದೊಡ್ಡ ಮೂಲಗಳಿಂದ ಹಸಿರುಮನೆ ಅನಿಲಗಳ ಹೊರಸೂಸುವಿಕೆಯನ್ನ ಪತ್ತೆ ಹಚ್ಚುವುದು, ಇವೆಲ್ಲವೂ ಗೋಸ್ಯಾಟ್ GWನ ಉದ್ದೇಶಗಳಾಗಿವೆ. JAXA, Japan Aerospace Exploration Agency. Next, ಹಣಕಾಸು ಸ್ಥಿರತೆ ವರದಿ 2025, ಫೈನಾನ್ಸಿಯಲ್ ಸ್ಟೆಬಿಲಿಟಿ ರಿಪೋರ್ಟ್ 2025. ಇದನ್ನ ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಬಿಡುಗಡೆ ಮಾಡಿದೆ. ಏನಿದು ಹಣಕಾಸು ಸ್ಥಿರತೆ ವರದಿ?
ಹಣಕಾಸು ಸ್ಥಿರತೆ ವರದಿ ಎಂದರೆ ದೇಶದ ಹಣಕಾಸು ವ್ಯವಸ್ಥೆಯ ಒಟ್ಟಾರೆ ಆರೋಗ್ಯ ಮತ್ತು ಸ್ಥಿರತೆಗಳನ್ನು ನಿರ್ಣಯಿಸುವ ಪ್ರಕಟಣೆಯಾಗಿದೆ. ಇದು ವ್ಯವಸ್ಥೆಯೊಳಗಿನ ಸಂಭಾವ್ಯ ಅಪಾಯಗಳು ಮತ್ತು ದುರ್ಬಲತೆಗಳನ್ನು ಗುರುತಿಸುತ್ತದೆ. ಹಣಕಾಸು ಸಂಸ್ಥೆಗಳು, ಮಾರುಕಟ್ಟೆಗಳು ಮತ್ತು ಮೂಲಸೌಕರ್ಯಗಳ ಸ್ಥಿತಿಸ್ಥಾಪಕತ್ವವನ್ನು ಮೌಲ್ಯಮಾಪನ ಮಾಡುತ್ತದೆ. ಹಣಕಾಸು ಸ್ಥಿರತೆ ವರದಿಯ ಪ್ರಾಥಮಿಕ ಗುರಿಯೆಂದರೆ ಹಣಕಾಸು ವ್ಯವಸ್ಥೆಯ ಸ್ಥಿರತೆಯ ಸಮಗ್ರ ಅವಲೋಕನವನ್ನು ಒದಗಿಸುವುದು, ವ್ಯವಸ್ಥೆಯನ್ನು ಅಡ್ಡಿಪಡಿಸಬಹುದಾದ ಸಂಭಾವ್ಯ ಬೆದರಿಕೆಗಳು ಮತ್ತು ದುರ್ಬಲತೆಗಳನ್ನು ಎತ್ತಿ ತೋರಿಸುವುದು. ವರದಿಯು ಸಾಮಾನ್ಯವಾಗಿ ಹಣಕಾಸು ಸಂಸ್ಥೆಗಳು, ಹಣಕಾಸು ಮಾರುಕಟ್ಟೆಗಳು, ಹಣಕಾಸು ಮೂಲಸೌಕರ್ಯ, ಸ್ಥೂಲ ಆರ್ಥಿಕ ಪರಿಸರ, ಸಂಭಾವ್ಯ ಅಪಾಯಗಳು ಇವುಗಳೆಲ್ಲವನ್ನ ಒಳಗೊಂಡಿರುತ್ತದೆ. ಹಣಕಾಸು ಸಂಸ್ಥೆಗಳು, ಬ್ಯಾಂಕ್ಗಳು, ವಿಮಾ ಕಂಪನಿಗಳು ಮತ್ತು ಇತರ ಹಣಕಾಸು ಸಂಸ್ಥೆಗಳ ಸದೃಢತೆ ಮತ್ತು ಸ್ಥಿತಿಸ್ಥಾಪಕತ್ವ. ಹಣಕಾಸು ಮಾರುಕಟ್ಟೆಗಳು, ಷೇರು ಮಾರುಕಟ್ಟೆ, ಬಾಂಡ್ ಮಾರುಕಟ್ಟೆ ಮತ್ತು ವಿದೇಶಿ ವಿನಿಮಯ ಮಾರುಕಟ್ಟೆ ಸೇರಿದಂತೆ ವಿವಿಧ ಮಾರುಕಟ್ಟೆಗಳ ಸ್ಥಿರತೆ. ಹಣಕಾಸು ಮೂಲಸೌಕರ್ಯ, ಪಾವತಿ ವ್ಯವಸ್ಥೆಗಳು, ಕ್ಲಿಯರಿಂಗ್ ಮತ್ತು ಇತ್ಯರ್ಥ ಕಾರ್ಯವಿಧಾನಗಳು ಮತ್ತು ಇತರ ಅಗತ್ಯ ಮೂಲಸೌಕರ್ಯಗಳ ವಿಶ್ವಾಸಾರ್ಹತೆ ಮತ್ತು ಭದ್ರತೆ. ಸ್ಥೂಲ ಆರ್ಥಿಕ ಪರಿಸರ, ಬೆಳವಣಿಗೆ, ಹಣದುಬ್ಬರ ಮತ್ತು ಬಡ್ಡಿದರಗಳಂತಹ ಆರ್ಥಿಕ ಪರಿಸ್ಥಿತಿಗಳು ಹಣಕಾಸು ವ್ಯವಸ್ಥೆಯ ಮೇಲೆ ಬೀರುವ ಪರಿಣಾಮವಾಗಿದೆ. ಸಂಭಾವ್ಯ ಅಪಾಯಗಳು, ಜಾಗತಿಕ ಆರ್ಥಿಕ ನಿಧಾನಗತಿಗಳು, ಭೌಗೋಳಿಕ ರಾಜಕೀಯ ಘಟನೆಗಳು ಮತ್ತು ದೇಶೀಯ ನೀತಿ ಬದಲಾವಣೆಗಳಂತಹ ನಿರ್ದಿಷ್ಟ ಅಪಾಯಗಳನ್ನು ವರದಿಯು ಗುರುತಿಸುತ್ತದೆ. ಹಣಕಾಸು ಸ್ಥಿರತೆ ವರದಿ ಇದನ್ನ ಭಾರತದ ರಿಸರ್ವ್ ಬ್ಯಾಂಕ್ ಬಿಡುಗಡೆ ಮಾಡುತ್ತದೆ. ಭಾರತದಲ್ಲಿ ಹಣಕಾಸು ಸ್ಥಿರತೆ ವರದಿಯನ್ನು ಹಣಕಾಸು ಸ್ಥಿರತೆ ಮತ್ತು ಅಭಿವೃದ್ಧಿ ಮಂಡಳಿ ಪರವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಕಟಿಸುತ್ತದೆ. ಹಣಕಾಸು ಸ್ಥಿರತೆ ವರದಿಯನ್ನು ಸಾಮಾನ್ಯವಾಗಿ ವರ್ಷಕ್ಕೆ 2 ಬಾರಿ ಪ್ರಕಟಿಸಲಾಗುತ್ತದೆ. ಹಣಕಾಸು ಸ್ಥಿರತೆ ವರದಿಯನ್ನು ಜೂನ್ 2025ರ ಪ್ರಕಾರ ಮಾರ್ಚ್ 2025ರ ಹೊತ್ತಿಗೆ ಪ್ರಸ್ತುತ ಒಟ್ಟು ಅನುತ್ಪಾದಕ ಆಸ್ತಿ ಅನುಪಾತವು 2.3%ದಷ್ಟಿದೆ. Next, at sea observation mission. ಇದು ಕ್ವಾಡ್ ರಾಷ್ಟ್ರಗಳಿಗೆ ಸಂಬಂಧಪಟ್ಟಂತಹ ಒಂದು ಮಿಷನ್ ಆಗಿದೆ. ಚತುರ್ಭುಜ ಭದ್ರತಾ ಸಂವಾದ ಕ್ವಾಡ್ ರಾಷ್ಟ್ರಗಳು ಕಡಲ ಸಹಕಾರವನ್ನ ಬಲಪಡಿಸಲು ತಮ್ಮ ಮೊದಲ ಸಮುದ್ರ ವೀಕ್ಷಣಾ ಕಾರ್ಯಾಚರಣೆಯನ್ನ ಆರಂಭಿಸಿದವು. ಕ್ವಾಡ್ ಕ್ವಾಡ್ರಿಲ್ಯಾಟರಲ್ ಸೆಕ್ಯೂರಿಟಿ ಡೈಲಾಗ್ ಇದನ್ನ 2007ರಲ್ಲಿ ಆರಂಭಿಸಲಾಗಿದೆ. ಇದಕ್ಕೆ ಯಾವುದೇ ರೀತಿಯ ಪ್ರಧಾನ ಕಚೇರಿಯೂ ಇಲ್ಲ. Quad Bharat, Japan, United States ಮತ್ತು ಆಸ್ಟ್ರೇಲಿಯಾದ ಕೋಸ್ಟ್ ಗಾರ್ಡ್ಗಳನ್ನ ಒಳಗೊಂಡಿದೆ. ವಿಲ್ಮಿಂಗ್ಟನ್ ಘೋಷಣೆಯ ಅಡಿಯಲ್ಲಿ ಇಂಡೋ ಪೆಸಿಫಿಕ್ನಲ್ಲಿ ಕಡಲ ಭದ್ರತೆ ಮತ್ತು ತಂಡದ ಕೆಲಸವನ್ನು ಹೆಚ್ಚಿಸುವ ಗುರಿಯನ್ನು ಅಟ್ ಸಿ ಅಬ್ಸರ್ವರ್ ಮಿಷನ್ ಹೊಂದಿದೆ.
At sea observer mission ಇದು ಕ್ವಾಡ್ ರಾಷ್ಟ್ರಗಳಿಗೆ ಸಂಬಂಧಪಟ್ಟಿದೆ. ಕ್ವಾಡ್ನಲ್ಲಿರ್ತಕ್ಕಂತಹ ರಾಷ್ಟ್ರಗಳು ಭಾರತ, ಜಪಾನ್, USA ಮತ್ತು ಆಸ್ಟ್ರೇಲಿಯಾ. ನೆಕ್ಸ್ಟ್, ಪ್ಯಾಸಿಯೊಲ್ಲಾ ಸ್ಮಿತಿ ಏನಿದು? ಇದು ಒಂದು ಇಲ್, ಇದು ಹೊಸ ಪ್ರಭೇದವಾಗಿದೆ. ಭಾರತೀಯ ವಿಜ್ಞಾನಿಗಳು ಇತ್ತೀಚೆಗೆ ಅರೇಬಿಯನ್ ಸಮುದ್ರದಲ್ಲಿ ಪ್ಯಾಸಿಯೋಲೆಲ್ಲಾ ಸ್ಮಿತಿ ಎಂಬ ಹೊಸ ಆಳ ಸಮುದ್ರದ ಇಲ್ ಪ್ರಭೇದವನ್ನು ಕಂಡುಹಿಡಿದರು. ಇದನ್ನು ಲಕ್ನೋದ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಮತ್ತು ರಾಷ್ಟ್ರೀಯ ಮೀನು ತಳಿ ಸಂಪನ್ಮೂಲಗಳ ಬ್ಯೂರೋದ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದು ನೆಟಾಸ್ಟೊಮಾಟಿಡೆ ಕುಟುಂಬಕ್ಕೆ ಸೇರಿದೆ. ಇದು ಸಮುದ್ರ ತಳದಲ್ಲಿ ಅಥವಾ ಕೆಸರುಗಳ ಬಿಲಗಳಲ್ಲಿ ವಾಸಿಸುತ್ತದೆ. ಕಡುಕಪ್ಪು ನೀರಿನಲ್ಲಿ ಸಂವೇದನಾ ಕೌಶಲ್ಯಗಳನ್ನು ಬಳಸುತ್ತದೆ. ಪ್ಯಾಸಿಯೋಲೆಲ್ಲಾ ಸ್ಮಿತಿ ಇದು ಹೊಸದಾಗಿ ಕಂಡುಬಂದಂತಹ ಇಲ್ ಪ್ರಭೇದವಾಗಿದೆ. ಇದು ನೆಟಾಸ್ಟೊಮಾಟಿಡೆ ಕುಟುಂಬಕ್ಕೆ ಸೇರಿದೆ. ನೆಕ್ಸ್ಟ್, ರೈಲ್ ಒನ್ ಇದು ಒಂದು ಅಪ್ಲಿಕೇಶನ್. ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಇತ್ತೀಚೆಗೆ ನವದೆಹಲಿಯಲ್ಲಿ ರೈಲ್ ಒನ್ ಅಪ್ಲಿಕೇಶನ್ ಅನ್ನು ಬಿಡುಗಡೆ ಮಾಡಿದರು. ರೈಲ್ ಒನ್ ಎಂಬುದು ರೈಲ್ವೆಗೆ ಸಂಬಂಧಿಸಿದ ಎಲ್ಲಾ ಪ್ರಯಾಣಿಕರ ಅಗತ್ಯಗಳನ್ನು ಒಂದೇ ಸ್ಥಳದಲ್ಲಿ ನಿರ್ವಹಿಸಲು ನಿರ್ಮಾಣ ಮಾಡಲಾದಂತಹ ಹೊಸ ಸೂಪರ್ ಅಪ್ಲಿಕೇಶನ್ ಆಗಿದೆ. ಇದನ್ನು ಭಾರತೀಯ ರೈಲ್ವೆಯ ಸಾರ್ವಜನಿಕ ವಲಯದ ಉದ್ಯಮ Centre for Railway Information Systems ಅಭಿವೃದ್ಧಿಪಡಿಸಿದೆ. ರೈಲ್ ಒನ್ ಟಿಕೆಟ್ ಬುಕ್ಕಿಂಗ್, ನೈಜ ಸಮಯದ ಟ್ರ್ಯಾಕಿಂಗ್, ಆಹಾರ ಆರ್ಡರ್, ಪ್ಯಾಸೆಂಜರ್ ನೇಮ್ ರೆಕಾರ್ಡ್, ಸ್ಥಿತಿ ಮರುಪಾವತಿ, ಪೋರ್ಟರ್ ಬುಕ್ಕಿಂಗ್ ಮತ್ತು ಕೊನೆಯ ಮೈಲಿ ಟ್ಯಾಕ್ಸಿಯಂತಹ ಸೇವೆಗಳನ್ನು ಸಂಯೋಜಿಸುತ್ತವೆ. ರೈಲ್ ಒನ್ ಇದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ಅಪ್ಲಿಕೇಶನ್ ಆಗಿದೆ. ಇತ್ತೀಚೆಗೆ ಕೇಂದ್ರ ರೈಲ್ವೆ ಸಚಿವರು ಇದನ್ನ ಬಿಡುಗಡೆ ಮಾಡಿದ್ದಾರೆ. ಈ ಅಪ್ಲಿಕೇಶನ್ ಅನ್ನ Centre for Railway Information Systems ಅಭಿವೃದ್ಧಿಪಡಿಸಿದೆ. Next, sea flood platform. ಕೇಂದ್ರ ಜಲಶಕ್ತಿ ಸಚಿವರು ಸಿ ಫ್ಲಡ್ ಪ್ಲಾಟ್ಫಾರ್ಮ್ ಅನ್ನು ಉದ್ಘಾಟಿಸಿದರು. ಸಿ ಫ್ಲಡ್ ಎಂದರೆ ಏಕೀಕೃತ ಪ್ರವಾಹ ಮುನ್ಸೂಚನೆ ವ್ಯವಸ್ಥೆಯಾಗಿದೆ. ಇದನ್ನು ಪುಣೆಯ Centre for Development of Advanced Computing, ಕೇಂದ್ರ ಜಲ ಆಯೋಗ, ಜಲಸಂಪನ್ಮೂಲ ಇಲಾಖೆ, ನದಿ ಅಭಿವೃದ್ಧಿ ಮತ್ತು ಗಂಗಾ ಪುನರುಜ್ಜೀವನ, ಜಲಶಕ್ತಿ ಸಚಿವಾಲಯವು ಅಭಿವೃದ್ಧಿಪಡಿಸಿವೆ. ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ನಡೆಸುವ ರಾಷ್ಟ್ರೀಯ ಕಂಪ್ಯೂಟಿಂಗ್ ಮಿಷನ್ನ ಭಾಗವಾಗಿದೆ. ಸಿ ಫ್ಲಡ್ ಪ್ಲಾಟ್ಫಾರ್ಮ್ ಇದು ರಾಷ್ಟ್ರೀಯ ಸೂಪರ್ ಕಂಪ್ಯೂಟಿಂಗ್ ಮಿಷನ್ನ ಭಾಗವಾಗಿದೆ. ಇದು ಒಂದು ಏಕೀಕೃತ ಪ್ರವಾಹ ಮುನ್ಸೂಚನೆ ವ್ಯವಸ್ಥೆಯಾಗಿದೆ.
ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ Subscribe ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.